ಬಸವನಾಡಿನ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣಾರ್ಥಿ.
ಇವತ್ತು ನಾವು ಲಿಂಗಾಯತ ಧರ್ಮ ಸಂಸ್ಥಾಪಕ ವಿಶ್ವಗುರು ಬಸವಣ್ಣನವರ ಒಂದು ತುಂಬಾನೇ ಮುಖ್ಯವಾದ ವಚನದ ಬಗ್ಗೆ ಮಾತಾಡೋಣ.
ಹ್ಮ್
ಈ ವಚನ ಇದೆಯಲ್ಲ, ನೋಡಕ್ಕೆ ತುಂಬಾ ಸರಳ ಅನ್ಸುತ್ತೆ, ಆದರೆ ಅದರೊಳಗೆ ಒಂದು ದೊಡ್ಡ ಕ್ರಾಂತಿಯ ಕಿಡಿ ಇದೆ.
ಹ್ಮ್ ಹೌದು, ಖಂಡಿತ.
ನಮ್ಮ ಈ ಇವತ್ತಿನ ಚರ್ಚೆಗೆ ಮಾರ್ಗದರ್ಶನ ನೀಡುತ್ತಿರುವ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ಗೆ ನಮ್ಮ ಧನ್ಯವಾದಗಳು.
ಹ್ಮ್
ಸರಿ, ಹಾಗಾದರೆ ಮೊದಲು ಆ ವಚನವನ್ನು ಪೂರ್ತಿಯಾಗಿ ಕೇಳೋಣ. ಆರಾಧನೆಯ ಮಾಡಿದರೆ ಅಮೃತದ ಬೆಳಸು, ವಿರೋಧಿಸಿದರೆ ವಿಷದ ಬೆಳಸು.
ಹ್ಮ್
ಇದು ಕಾರಣ ಜಂಗಮಕ್ಕೆ ಅಂಜಲೇಬೇಕು. ಸ್ಥಾವರ ಜಂಗಮ ಒಂದೆಂದರಿದರೆ ಕೂಡಲ ಸಂಗಮ ದೇವ ಶರಣ ಸನ್ನಿಹಿತ. ಕೇಳಿದ್ರಲ್ಲ, ಅಮೃತದ ಬೆಳಸು, ವಿಷದ ಬೆಳಸು. ಅಬ್ಬಾ, ಎಷ್ಟು ತೀಕ್ಷ್ಣವಾದ ಮಾತುಗಳು ಅಲ್ವಾ ಇವು?
ಹ್ಮ್ ಹೌದು,
ಏನಿದರ ಅರ್ಥ? ಯಾಕೆ ಬಸವಣ್ಣನವರು ಇಷ್ಟು ಇಷ್ಟು ಬಲವಾದ ಪದಗಳನ್ನು ಬಳಸಬೇಕಾಯ್ತು?
ಬಹಳ ಒಳ್ಳೆ ಪ್ರಶ್ನೆ. ಆ ಪದಗಳ ಹಿಂದಿನ ತುರ್ತು ನಮ್ಗೆ ಅರ್ಥವಾಗ್ಬೇಕಾದ್ರೆ ನಾವು ಒಂದು ಕ್ಷಣ ಆ ಕಾಲಕ್ಕೆ ಹೋಗಿ ಬರ್ಬೇಕು. ಅಂದ್ರೆ ಹನ್ನೆರಡನೇ ಶತಮಾನದ ಸಮಾಜವನ್ನ ನೋಡ್ಬೇಕು.
ಸರಿ.
ಆಗಿನ ವ್ಯವಸ್ಥೆಯಲ್ಲಿ ಸ್ಥಾವರಕ್ಕೆ, ಅಂದ್ರೆ ಕಲ್ಲಿನ ದೇವರಿಗೆ, ಗುಡಿಗೋಪುರಗಳಿಗೆ ಸಿಕ್ಕಾಪಟ್ಟೆ ಪ್ರಾಮುಖ್ಯತೆ ಇತ್ತು.
ಓ ಹಾಗಾ?
ಆದ್ರೆ ಜಂಗಮ ಅಂದ್ರೆ ನಡೆದಾಡುವ ಅರಿವುಳ್ಳ ಮನುಷ್ಯನಿಗೆ, ಆತನಿಗೆ ಬೆಲೆಯೇ ಇರ್ಲಿಲ್ಲ.
ಅಯ್ಯೋ.
ಹೌದು, ಜಾತಿ ಕುಲದ ಹೆಸರಲ್ಲಿ ಅವನನ್ನು ತುಳಿಯಲಾಗುತ್ತಿತ್ತು. ಆಮೇಲೆ ಈ ಪುರೋಹಿತಶಾಹಿಗಳು ಹೇಳಿದ್ದೇ ವೇದವಾಕ್ಯ ಅನ್ನೋ ಹಾಗೆ ಆಗಿತ್ತು.
ಓ, ಹಾಗಾದ್ರೆ ಈ ವಚನ ಕೇವಲ ಒಂದು ಧಾರ್ಮಿಕ ಮಾತು ಅಂತಲ್ಲ, ಅದೊಂದು ಸಮಾಜದ ಮೇಲಿನ ನೇರ ದಾಳಿನ.
ಖಂಡಿತ ಖಂಡಿತ. ಇದು ಕೇವಲ ದಾಳಿಯಲ್ಲ, ಅದೊಂದು ಆಧ್ಯಾತ್ಮಿಕ ಕ್ರಾಂತಿಯ ಕರೆ.
ಕ್ರಾಂತಿಯ ಕರೆ.
ಹೌದು, ದೇವರು ಕಲ್ಲಿನಲ್ಲಲ್ಲ, ನಡೆದಾಡುವ ಅರಿವುಳ್ಳ ಮನುಷ್ಯನಲ್ಲಿದ್ದಾನೆ ಅಂತ ಹೇಳೋದು, ಅಬ್ಬ, ಅಂದಿನ ಕಾಲಕ್ಕೆ ಅದು ಅತ್ಯಂತ ಕ್ರಾಂತಿಕಾರಕ ನಿಲುವಾಗಿತ್ತು.
ನಿಜ.
ಇದು ಅಧಿಕಾರ ಮತ್ತು ಜ್ಞಾನದ ಕೇಂದ್ರವನ್ನು ದೇವಾಲಯಗಳಿಂದ ಕಿತ್ತು ಜನಸಾಮಾನ್ಯರ ಕೈಗೆ ಕೊಡುವ ಒಂದು ದೊಡ್ಡ ಪ್ರಯತ್ನ.
ಓ,
ಅದಕ್ಕಾಗಿಯೇ ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಶುರುವಾಗಿದ್ದು. ಮನುಷ್ಯನನ್ನು ಗೌರವಿಸುವುದೇ ನಿಜವಾದ ಪೂಜೆ ಅನ್ನೋದು ಅವರ ನಿಲುವಾಗಿತ್ತು.
ಇದು ಕೇಳೋಕೆ ಅದ್ಭುತವಾಗಿದೆ, ಆದರೆ ಆಚರಣೆಯಲ್ಲಿ ಇದು ಸ್ವಲ್ಪ ಕಷ್ಟ ಇರ್ಬೋದಲ್ವೇ?
ಹೇಗೆ?
ಅಂದ್ರೆ ನೋಡಿ, ಕಲ್ಲಿನ ವಿಗ್ರಹಕ್ಕೆ ಪೂಜೆ ಮಾಡಕ್ಕೆ ನಿಯಮಗಳಿರ್ತವೆ. ಆದರೆ ಜೀವಂತ ಮನುಷ್ಯನಾದ ಜಂಗಮನ ಅಗತ್ಯಗಳು, ಭಾವನೆಗಳು ಅದೆಲ್ಲ ಬದಲಾಗ್ತಾ ಇರುತ್ತೆ. ಈ ಸವಾಲನ್ನು ಶರಣರು ಹೇಗ್ ನೋಡಿದ್ರು?
ಅತ್ಯುತ್ತಮ ಪ್ರಶ್ನೆ. ನೋಡಿ, ಶರಣರು ಜಂಗಮ ಪೂಜೆ ಅಂದ್ರೆ ವ್ಯಕ್ತಿ ಪೂಜೆ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್
ಬದಲಾಗಿ ಆ ವ್ಯಕ್ತಿಯೊಳಗಿರುವ ದೈವತ್ವಕ್ಕೆ, ಆ ಅರಿವಿಗೆ ಗೌರವ ಕೊಡುವುದು ಅಂತ ಹೇಳಿದ್ರು.
ಓ, ಸರಿ ಸರಿ.
ಜಂಗಮವನ್ನು ಗೌರವಿಸೋದು ಅಂದ್ರೆ ಸಮಾಜದಲ್ಲಿ ಜ್ಞಾನಿಗಳಿಗೆ, ಅನುಭಾವಿಗಳಿಗೆ, ದುಡಿಯುವ ವರ್ಗಕ್ಕೆ ಬೆಲೆ ಕೊಡೋದು. ಅವರನ್ನು ಪ್ರೀತಿಸಿದ್ರೆ ಅದು ಅಮೃತದ ಬೆಳಸು, ಸಮಾಜ ಚೆನ್ನಾಗಿರುತ್ತೆ.
ಆಹಾ.
ಒಂದು ವೇಳೆ ಅವರನ್ನು ವಿರೋಧಿಸಿದ್ರೆ, ತುಳಿದ್ರೆ ಅದು ಸಮಾಜಕ್ಕೆ ಹರಡುವ ವಿಷದ ಬೆಳಸು ಆಗತ್ತೆ.
ಈಗ ವಚನದ ಕೊನೆಯ ಸಾಲು ಸ್ಥಾವರ ಜಂಗಮ ಒಂದೆಂದರಿದೆಡೆ ಅನ್ನೋದು ಸ್ಪಷ್ಟವಾಗ್ತಿದೆ. ಅಂದ್ರೆ ಎರಡರಲ್ಲೂ ದೇವರನ್ನ ಕಾಣಬೇಕು, ಆದರೆ ಆದ್ಯತೆ ಮಾತ್ರ ಜೀವಂತ ಮನುಷ್ಯನಿಗೆ ಅಲ್ವಾ?
ನಿಖರವಾಗಿ ಅದೇ ಮಾತು. ಎರಡರಲ್ಲೂ ದೈವತ್ವವನ್ನು ಕಾಣುವ ಸ್ಥಿತಿ ದೊಡ್ಡದು ನಿಜ, ಆದ್ರೆ ಜಡವಸ್ತುವಿಗಿಂತ ಆ ಚಲನಶೀಲ ಅರಿವುಳ್ಳ ಜೀವಕ್ಕೆ ಮೊದಲ ಗೌರವ ಸಲ್ಬೇಕು.
ಸರಿ.
ಇದೇ ಕೂಡಲ ಸಂಗಮನನ್ನು ಕಾಣುವ ದಾರಿ ನಿಜವಾದ ದೈವ ಸಾಕ್ಷಾತ್ಕಾರದ ಮಾರ್ಗ ಅಂತ ಬಸವಣ್ಣನವರು ಸ್ಪಷ್ಟಪಡಿಸಿದ್ರು.
ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು ಅಂದ್ರೆ, ನಿಜವಾದ ಅಧ್ಯಾತ್ಮ ಇರೋದು ಬರೀ ಕರ್ಮಕಾಂಡಗಳಲ್ಲ.
ಖಂಡಿತ ಅಲ್ಲ.
ಅಂದ್ರೆ
ಯಾಂತ್ರಿಕ ಪೂಜೆ ಪುನಸ್ಕಾರಗಳಲ್ಲಿಲ್ಲ, ಬದಲಾಗಿ ಮಾನವೀಯ ಮೌಲ್ಯಗಳಲ್ಲಿ, ಸಮಾಜ ಸೇವೆಯಲ್ಲಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು.
ಹ್ಮ್ ಹೌದು, ಖಚಿತವಾಗಿ ಈ ವಚನದ ಅಂತಿಮ ಸಂದೇಶವೇ ಅದು. ಕೇವಲ ಹಳೆಯ ಜಡ ಸಂಪ್ರದಾಯಗಳಿಗೆ ಅಂಟಿಕೊಳ್ಳದೆ ಅವುಗಳನ್ನ ಪ್ರಶ್ನಿಸಿ ನಮ್ಮ ಜೊತೆಗಿರುವ ಮನುಷ್ಯರಲ್ಲಿ ದೈವತ್ವವನ್ನು ಕಾಣಬೇಕು. ಮಾನವ ಕೇಂದ್ರಿತ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಬೇಕು.
ಅತ್ಯುತ್ತಮವಾದ ವಿಶ್ಲೇಷಣೆ. ಈ ಚರ್ಚೆ ಕೇಳುಗರಿಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಹ್ಮ್.
ಕೊನೆಯದಾಗಿ ಕೇಳುಗರಿಗೆಲ್ಲ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ಇಂದಿನ ನಮ್ಮ ಆಧುನಿಕ ಸಮಾಜದಲ್ಲಿ ಸ್ಥಾವರ ಮತ್ತು ಜಂಗಮ ಅಂತ ನಾವು ಯಾವುದನ್ನು ಗುರುತಿಸಬಹುದು? ಬಸವಣ್ಣನವರ ಈ ತತ್ವ ಇವತ್ತಿಗೂ ಎಷ್ಟು ಪ್ರಸ್ತುತ? ಸ್ವಲ್ಪ ಯೋಚಿಸಿ ನೋಡಿ.